ಇದೆನ್ನ ರಾಗ ನಿತ್ಯ ಭಾಗ್ಯ ನನ್ನಲ್ಲಿ ಉಂಟು. ಹಲ್ಲೆಲೂಯಾ. ಯೇಸು ಎನ್ನಾತ್ಮ ಉದ್ಧಾರಕ, ಕರ್ತಗೆ ಸ್ತೋತ್ರ ನಿತ್ಯ ಘನ.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಯೇಸು ಕ್ರಿಸ್ತನ ಜನನದ ಸುದ್ದಿಯನ್ನು ತಿಳಿದು ಅನೇಕ ಮಂದಿ ಜೋಯಿಸರು ಪೂರ್ವದಿಂದ ಯೆಹೂದ್ಯರ ಅರಸನಾಗಿ ಹುಟ್ಟಿದ ಯೇಸುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕಾಗಿ ಬಂದರು. ಮತ್ತು ಯೇಸುವನ್ನು ಆತನ ತಾಯಿಯಾದ ಮರಿಯಳೊಂದಿಗೆ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಚಿನ್ನವು ಅರಸುತನಕ್ಕೆ ಗುರುತಾಗಿದೆ. ಅವರು ಯೇಸು ಕ್ರಿಸ್ತನನ್ನು ಯೆಹೂದ್ಯರ ಅರಸನೆಂದು ಪರಿಗಣಿಸಿದರು. ಇದು ಸತ್ಯವಾಗಿದೆ. ಹೇಗೆಂದರೆ, ತಾನು ಯಜ್ಞಾರ್ಪಿತನಾಗುವುದರ ಮೂಲಕ ಮನುಕುಲವು ರಕ್ಷಣೆ ಹೊಂದುವುದಕ್ಕೆ ಮಾರ್ಗವನ್ನು ತೆರೆದನು. ಯಾರ್ಯಾರು ಯೇಸು ಕ್ರಿಸ್ತನನ್ನು ನಂಬುತ್ತಾರೋ ಅವರು ಪಾಪ ಕ್ಷಮಾಪಣೆಯನ್ನು ಮತ್ತು ರಕ್ಷಣೆಯನ್ನು ಹೊಂದುತ್ತಾರೆ. ಯೇಸು ಕ್ರಿಸ್ತನನ್ನು ನಂಬುವವರು ಆತನನ್ನು ಅರಸನನ್ನಾಗಿ ಅಂಗೀಕರಿಸುತ್ತಾರೆ. ಇಂಥವರು ಆತನ ಸ್ವಕೀಯ ಪ್ರಜೆಗಳಾಗಿದ್ದು ದೇವರ ರಾಜ್ಯವನ್ನು ಪ್ರವೇಶಿಸುತ್ತಾರೆ. ಜೋಯಿಸರು ತಂದ ಕಾಣಿಕೆಗಳಲ್ಲಿ ಅರಸನಿಗೆ ಯೋಗ್ಯವಾದ ಕಾಣಿಕೆ ಚಿನ್ನವಾಗಿದೆ. ರಕ್ಷಣೆ ಹೊಂದಿದ ದೇವಜನರು ತಮ್ಮ ಅರಸನಾದ ಯೇಸು ಕ್ರಿಸ್ತನಿಗೆ ಅರ್ಪಿಸುವ ಸ್ತೋತ್ರದ ಕಾಣಿಕೆಯು ಚಿನ್ನಕ್ಕಿಂತ ಶ್ರೇಷ್ಠವಾಗಿದೆ. ನೀವು ಕೂಡ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರ ಮೂಲಕ ಅಂಥ ಕಾಣಿಕೆಯನ್ನು ಅರ್ಪಿಸುವವರಾಗಬೇಕೆಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ.